ಅಲ್ಲಿ ಫೋನ್ ಇತ್ತೆ.
ಯಾಕಂತ ಹೇಳಿದ್ರೆ ಅವರು ಒಬ್ಬರೇ ಬರೋದು. ಈ ಸರ್ತಿ ಅವರ ಪತ್ನಿ ಮತ್ತೆ ಮಕ್ಕಳಿಬ್ರು ಅವರು ಕೂಡ, ಅವರಿಗೆ ಸಹ ಒಂದು ಸಮಾಜ ಸೇವೆಯ ಒಂದು.
ಮಾತಾಡ್ಲಿಕ್ಕೆ ಮಾತುಗಳೇ ಬರ್ತಾ ಇಲ್ಲ. ಆದ್ರೂ ಶಾಮಣ್ಣ ಮತ್ತು ಶೈನಿ ಅಕ್ಕ ಇಬ್ರು ಕೂಡ ನನಗೆ ಒಂದು ಎರಡು ವಾರಗಳ ಹಿಂದೆ.
Hi friends, welcome back to our channel. ಹೇಗಿದೆ ಎಲ್ಲ? ಸೂಪರ್ ಆಗಿದೆ ಅನ್ಕೊಳ್ಳಿ. ಹಾಗೆ ನಾವು ಕೂಡ ತುಂಬ ಸೂಪರ್ ಮೆಂಟಲ್ ಫ್ಯಾಂಟಾಸ್ಟಿಕ್ ಆಗಿದ್ದೇವೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ಮತ್ತೆ ಹೇಳಿ.
ಮಧ್ಯಾಹ್ನ ಸಮಯ ಎರಡೂವರೆ ಗಂಟೆ ಆಗ್ತಾ ಬಂತು. ಎಲ್ಲರಿಗೂ ಗುಡ್ ಆಫ್ಟರ್ನೂನ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ತೋಟತ್ತಾಡಿ ಯಾ ಕುತ್ರಿಜಾಲಿಗೆ ಹೋಗ್ತಾ ಇದ್ದೇವೆ. ನಮ್ಮ ಲಾಸ್ಟ್ ಟೈಮ್ ನೀವು ವಿಡಿಯೋದಲ್ಲಿ ನೋಡಿರ್ಬೋದು, ನಾಲ್ಕು ವರ್ಷದ ಹಿಂದೆ ವಿದ್ಯುತ್ ಆಘಾತವಾಗಿ ತನ್ನ ಬಲಗಾಲು ಮತ್ತೆ ಬಲಗೈಯನ್ನು ಕಳೆದುಕೊಂಡ ಗಣೇಶ್ ಗೌಡರ ಮನೆಗೆ ಹೋಗ್ತಾ ಇದ್ದೇವೆ. ವಿಶೇಷವಾಗಿ ಇವತ್ತು ಕಿರಣ್ ಅಣ್ಣನವರು ಬರ್ತಾ ಇದ್ದಾರೆ. ಆಲ್ರೆಡಿ ಬಂದಿದ್ದಾರೆ ಅವರು. ಸಾಧಾರಣ ಅವರು ಕಕ್ಕಿಂಜೆ ಹತ್ರ ಇದ್ದಾರೆ, ನಾವೇ ಲೇಟ್ ಹೋಗ್ತಾ ಇದ್ದೇವೆ. ಅಲ್ಲಿ ಹೋಗಿ ಅವರಿಗೆ ಅವರನ್ನು ಮಾತಾಡಿ ಏನೇನು ಆಗ್ಬೇಕು ಅವರಿಗೆ ಅಂತ ಹೇಳಿದ್ರೆ ಬೆಂಗಳೂರು ಕೊಂಡು ಹೋಗುದಾ ಒಂದು ಡಿಸ್ಕಷನ್ ಉಂಟು. ಹಾಗೆ ಹೋಗ್ತಾ ಇದ್ದೇವೆ ನಾವು ಕೂಡ. ಅವರು ಕೂಡ ಅಲ್ಲಿಂದ ನಮ್ಮೊಟ್ಟಿಗೆ ಜಾಯಿನ್ ಆಗ್ತಾರೆ. ಎಸ್,
ನೆಟ್ ಬರೋಂಚಿ ಬೇಸಿ ಹಾಕಿದೆ.
ರೆಕಾರ್ಡ್ ಒಂದು ಅಂಚೆ ಶುರು.
ಹ್ಮ್ ಹ್ಮ್ ಇದು ಸರಿ ಅಣ್ಣದೇ.
ದೀವತ್ತೆ ನೆಟ್ಲ ಸರಿ ಒಂದು ಸರಿ ಒಂದು.
ಹ್ಮ್ ಹ್ಮ್ ಸರಿ, ಆರೋಗ್ಯ ಪೊರ್ಲು ತೂವ ನೋಡು ಹೋಗಿ ನಾವು ಪೂರ ಪುಡೋಡಿರು ಬಚ್ಚ.
ಹಾಂ. ಸರಿ ಸರಿ.
ತೋಟತ್ತಾಡಿಯ ಕುತ್ರಿಜಾಲಲ್ಲಿ ಇದ್ದೇವೆ. ನಾವೊಂದು ಎರಡು ವಾರ ವಾರದ ಹಿಂದೆ ಇಲ್ಲಿ ಬಂದಿದ್ದೆವು. ಬಂದು ನಮ್ಮ ಗಣೇಶ್ ಗೌಡರ ಒಂದು ನಾಲ್ಕು ವರ್ಷದ ಹಿಂದೆ ಒಂದು ವಿದ್ಯುತ್ ಆಘಾತವಾಗಿ ಬಲಗಾಲು ಮತ್ತೆ ಬಲಗೈಯನ್ನು ಕಳೆದುಕೊಂಡಿದ್ದರು. ಅದರ ಬಗ್ಗೆ ನಾವು ಇಲ್ಲಿ ಲೌಡ್ ಸ್ಪೀಕರ್ ಅಲ್ಲಿ ನಮ್ಮ ಬೆಳ್ತಂಗಡಿಯವರೇ ಆದ ಹಿಂದೂ ಧಾರ್ಮಿಕ ಮುಖಂಡ ಕಿರಣ್ ಚಂದ್ರ ಪುಷ್ಪಗಿರಿ ಅವರಿಗೆ ಲೌಡ್ ಸ್ಪೀಕರ್ ಅಲ್ಲಿ ಫೋನ್ ಮಾಡಿದ್ದೆವು. ಅವರು ಪ್ರಾಮಿಸ್ ಮಾಡಿದ್ರು, ನಾನು ಬರ್ತೇನೆ, ಅವರನ್ನು ಬೆಂಗಳೂರು ಕರ್ಕೊಂಡು ಹೋಗ್ತೇನೆ, ಕಾಲು ಸರಿ ಮಾಡುವ ಅಂತ ಹೇಳಿದ್ರು, ಕೈ ಬೇಕಾದ್ರೂ ಸಹ ನೋಡ್ತೇನೆ ಅಂತ ಹೇಳಿದ್ರು. ಅದೇ ರೀತಿ ಕೊಟ್ಟ ಮಾತಿನಂತೆ ಇವತ್ತು ಬಂದಿದ್ದಾರೆ. ಕೆಲಸದ ತುಂಬಾ ಒತ್ತಡ ಇದ್ರೂ ಸಹ ಇವತ್ತು ಒಂದು ಬಿಡುವು ಮಾಡಿಕೊಂಡು ಬಂದಿದ್ದಾರೆ. ಅದರ ಬಗ್ಗೆ ಅವರೇನು ಹೇಳ್ತಾರೆ ಅವರಲ್ಲಿ ಕೇಳುವ. ಹೇಳಿ ಸರ್.
ತೋಟತ್ತಾಡಿ ಗ್ರಾಮದ ಕಕ್ಕಿಂಜಿ ಈ ಭಾಗದ ಎಲ್ಲ ದೊಡ್ಡವರಿಗೆ, ಕುತ್ರಿಜಾಲ್ ಈ ಭಾಗದ ಎಲ್ಲ ಮಹನೀಯರಿಗೆ, ಗಣ್ಯರಿಗೆ ನಾನು ನಮಸ್ಕಾರವನ್ನು ಹೇಳುತ್ತಾ, ಬಹಳ ಒಂದು ಹೃದಯ ವಿದ್ರಾವಕ ಘಟನೆ.
ಕುತ್ರಿಜಾಲು
ನಾಲ್ಕು ವರ್ಷಗಳ ಹಿಂದೆ ಗಣೇಶ್ ಕುತ್ರಿಜಾಲು ಇವರ ಕರೆಂಟ್ ಕೆಲಸವನ್ನ ಮಾಡ್ತಾ ಇರುವವರು, ಒಂದು ಕಾರ್ಮಿಕ ಅವರು ಕೆಲಸವನ್ನು ಮಾಡುವ ಸಂದರ್ಭದಲ್ಲಿ ಅವಘಡಕ್ಕೆ ತುತ್ತಾಗಿ ಕರೆಂಟ್ ಶಾಕ್ನಿಂದಾಗಿ ಕೈ ಮತ್ತು ಒಂದು ಕಾಲನ್ನ ಕಳೆದುಕೊಂಡಿದ್ದಾರೆ. ಸಣ್ಣ ಸಣ್ಣ ಮಕ್ಕಳು ಬಹಳ ಕಷ್ಟದಲ್ಲಿದ್ದಾರೆ.
ಮಾತಾಡ್ಲಿಕ್ಕೆ ಮಾತುಗಳೇ ಬರ್ತಾ ಇಲ್ಲ. ಆದ್ರೂ ಶಾಮಣ್ಣ ಮತ್ತು ಶೈನಿ ಅಕ್ಕ ಇಬ್ರು ಕೂಡ ನನಗೆ ಒಂದು ಎರಡು ವಾರಗಳ ಹಿಂದೆ ಅವರ ಕಾಲು ಮತ್ತು ಕೈ ವಿಚಾರವಾಗಿ ಹೇಳಿದ್ರು. ಹಾಗಾಗಿ ಖಂಡಿತವಾಗಿಯೂ ಅವರ ಸಮಸ್ಯೆ ಇದು ನಮ್ಮ ಊರಿನ ಸಮಸ್ಯೆ. ಬಹಳ ಕಷ್ಟ ಕಾರ್ಪಣ್ಯಗಳ ನಡುವೆ ಇರುವಂತಹ ಗಣೇಶಣ್ಣನಿಗೆ ಆ ದೇವರು ಇನ್ನಷ್ಟು ಆರೋಗ್ಯವನ್ನ ಕೊಡಲಿ. ನಾವೆಲ್ಲ ಊರಿನವರು ಅವರ ಜೊತೆ ನಿಂತು ಅವರ ಕಷ್ಟಕ್ಕೆ ಒಂದು ಎಷ್ಟಾಗ್ತದೋ ಅಷ್ಟು ಕಿಂಚಿತ್ ಸಹಾಯವನ್ನ ಮಾಡಿ ಅವರಿಗೊಂದು ಕಾರ್ ಅವರ ಕಳೆದುಕೊಂಡಂತಹ ಕಾಲನ್ನ ಮರು ಜೋಡಣೆ ಅಂದ್ರೆ ಪ್ಲಾಸ್ಟಿಕ್ ಕಾಲು, ಕೃತಕ ಕಾಲನ್ನ.
ಬ್ಯಾಂಗ್ಳೂರಿಂದಲೇ ಅವರು ಕೇಳಿದ್ರು, ಅಳತೆ ಕೊಟ್ಟರೆ ನಾನು ಬರೋಗ ತಗೊಂಡು ಬರ್ತೇನೆ ಅಂತ ಹೇಳಿ. ಮತ್ತೆ ನಾವು ಮಂಗಳೂರು ಕೆಲವು ಎನ್ಕ್ವೈರಿ ಮಾಡುವಾಗ ಅದು ಅಳತೆ ಅಳತೆಯಲ್ಲಿ ವ್ಯತ್ಯಾಸ ಆಗ್ತದೆ, ಎಲ್ಲಿಂದ ಕಾಲ್ ತರ್ತೀರಿ, ಅವರೇ ಬಂದು ಖುದ್ದು ಬರಬೇಕು, ಅಳತೆ ತೆಗಿಬೇಕಂತ ಹೇಳಿದ್ರು. ಇಲ್ಲದ್ರೆ ಲಾಸ್ಟ್ ವೀಕ್ ಒಂದು ಹತ್ತು ದಿವಸ ಹಿಂದೆ ಅವರಿಗೆ ಕಾಲು ಬರ್ತಿತ್ತು, ಬ್ಯಾಂಗ್ಳೂರಿಂದ ತಕೊಂಡು ಬರ್ತೇನೆ ಅಂತ ಕೂಡ ಹೇಳಿದ್ರು ಅವರು. ಅದೇ ರೀತಿ ನಮ್ಮ ಕಿರಣನೊಟ್ಟಿಗೆ ಇವತ್ತು ಅವರ ಪತ್ನಿ ಮತ್ತೆ ಮಕ್ಕಳು ಕೂಡ ಇಡೀ ಫ್ಯಾಮಿಲಿ ಬಂದಿದೆ. ಫಸ್ಟ್ ಟೈಮ್ ನಾವು ಒಂದು ಗಮನಿಸುದು, ಯಾಕಂತ ಹೇಳಿದ್ರೆ ಅವರೊಬ್ಬರೇ ಬರೋದು. ಈ ಸರ್ತಿ ಅವರ ಪತ್ನಿ ಮತ್ತೆ ಮಕ್ಕಳಿಬ್ರು ಅವರು ಕೂಡ ಅವರಿಗೆ ಸಹ ಒಂದು ಸಮಾಜ ಸೇವೆಯ ಒಂದು ಏನು ಏನೆಲ್ಲ ಮಾಡ್ತಾರೆ ನೋಡುವ ಒಂದು ಸೌಭಾಗ್ಯ ಸಿಕ್ಕಿದೆ ಅಂತ ಹೇಳಿದ್ರೆ ತುಂಬಾ ಕಡೆ ಅವರು ಈಗ ಹೆಲ್ಪ್ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ ಗಣೇಶ್ ಗೌಡರಿಗೆ ಸಹ ಏನಾದ್ರು ಸಹಾಯ ಸಿಗ್ಬಹುದು ಅಂತೇಳಿ ಒಂದು ನಿರೀಕ್ಷೆಯಲ್ಲಿ.
ಪಾಪ ಮನೆ ಕೂಡ ಅವ್ರದ್ದು ಸರಿ ಇಲ್ಲ, ಮಾಡಿದ್ದು ಕೂಡ ಮನೆ ಸಮಸ್ಯೆ ಇದೆ. ನಾವೆಲ್ಲ ಊರಿನವರ ದಾನಿಗಳ ಸಹಕಾರದಿಂದ ಪಂಚಾಯತ್ನವರಿದ್ದಾರೆ, ಫ್ರಾನ್ಸಿಸ್ ಅಣ್ಣ ಇದ್ದಾರೆ, ಮೋಹನ್ ಇದ್ದಾರೆ,
ಫ್ರಾನ್ಸಿಸ್
ಶ್ರೀಕಾಂತ್.
ಶ್ರೀಕಾಂತ್ ಇದ್ದಾರೆ. ಹೀಗಾಗಿ ಊರಿನ ಎಲ್ಲ ಕೆಲವರ ಹೆಸರೆಲ್ಲ ಗೊತ್ತಿಲ್ಲ, ಎಲ್ಲ ಊರಿನ ದೊಡ್ಡ ಮನಸ್ಸಿನ, ಸಣ್ಣ ಸಣ್ಣದಾಗಿದ್ರು ನೋಡುವುದಕ್ಕೆ ದೊಡ್ಡ ಮನಸ್ಸಿನ ಊರಿನೆಲ್ಲ ಗಣ್ಯ ಮಹನೀಯರಲ್ಲಿ ಸೇರಿದ್ದಾರೆ. ಇವೆಲ್ಲ ಸಹಕಾರದಿಂದ ಗಣೇಶಣ್ಣನಿಗೆ ನಾವೆಲ್ಲ ಒಂದು ಸಹಾಯಕ್ಕೆ ಹಸ್ತವನ್ನ ಸಣ್ಣ ಎಷ್ಟಾಗ್ತದಷ್ಟು ಹಸ್ತವನ್ನ ನೀಡಿ ಅವರ ಮುಂದಿನ ಭವಿಷ್ಯಕ್ಕೆ ನಾವೆಲ್ಲ ಒಂದು ಸಹಾಯವನ್ನು ಮಾಡುವಂತ ದೊಡ್ಡ ಮನಸ್ಸನ್ನೆಲ್ಲರೂ ಸೇರಿ ಮಾಡಿದ್ದೇವೆ. ಎಲ್ರಿಗೂ ಶುಭವಾಗಲಿ. ಗಣೇಶಣ್ಣನಿಗೂ ಆ ದೇವರು ಅವ್ರಿಗೆ ಏನೇನು ಅವಶ್ಯಕತೆ ಇದೆಯೋ, ಬದುಕಲಿಕ್ಕೆ ಬೇಸಿಕ್ ಏನೇನು ಅವಶ್ಯಕತೆ ಇದೆಯೋ ಅದೆಲ್ಲ ಅವರಿಗೆ ಸಿಗುವಂತಾಗ್ಲಿ. ಬಂದಂತ ಎಲ್ಲ ಮಹನೀಯರಿಗೂ ನಮಸ್ಕಾರವನ್ನು ಹೇಳುತ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ. ಒಂಜಿ ರಡ್ಡು ದಿನ ಅಂಗಾರದಾನೆ ಫೋನ್ ಅಲ್ಪ ಬುಕ್ಕನ್ನು you are ಬರ್ತ ನಾನು ಜೋಡಣೆ ಅಲ್ಪ ಇದು ಬುಕ್ ಅಲ್ಪ ರಡ್ಡು ಜನ ಬೇಕು ಫೋನ್ ಅಲ್ಪ.
ನಮ್ಮ ಈ ಪುಟ್ಟ ಊರಿಗೆ ಅಂದ್ರೆ ಕುತ್ರಿಚಾಲಿಗೆ ಕಿರಣನ್ನು ಬಂದು ನಮ್ಮ ಗಣೇಶನಿಗೆ ಬೇಕಾದ ಎಲ್ಲ ಸಹಾಯ ಹಸ್ತವನ್ನು ನೀಡಿ ಅದರ ಒಟ್ಟಿಗೆ ನಾವು ಎಲ್ಲರೂ ಅವರ ಕೈ ಬಲಪಡಿಸುವ ಶಕ್ತಿ ನಮಗೂ ದೊರಕಲಿ, ಅವರಿಗೂ ದೊರಕಲಿ ಅಂತ ಹೇಳ್ಕೊಂಡು ನಾನು ಪ್ರಾರ್ಥಿ ಪ್ರಾರ್ಥಿಸುತ್ತೇನೆ.
ಎಲ್ಲರೂ ನಿಮ್ಮ ಗಣೇಶಣ್ಣ ನಿಮ್ಮ ಜೊತೆ ಎಲ್ಲರೂ ಇದ್ದಾರೆ. ಈ ಸೌಹಾರ್ದತೆ, ಈ ಅನ್ಯೋನ್ಯತೆ, ಈ ಬಾಂಧವ್ಯ ಸದಾಕಾಲ ಚಿರಾಯುವಾಗಲಿ. ನಮ್ಮೆಲ್ಲರ ಮನಸ್ಸಿನಲ್ಲಿ ಒಗ್ಗಟ್ಟನ್ನುವುದು ಯಾವತ್ತೂ ನಗನಗ್ತಾ ಇರಲಿ ಅಣ್ಣ.
ಒಂದು ಪೂರ ನಿಗ್ಲ ಭಕ್ತಿಗೆ ನಿಗ್ಲ ಊರ್ದ ಮಲ್ಲ ಮನಸ್ಸದ ಜನಕ್ಲು ಪೂರ ಶಕ್ತಿ ಅದಿಪ್ಪು ರೇಪಲ ಎರಡೇ ಅನ್ಕೊಡೆ ಅಕ್ಕ ಎಂಗಲ್ಲ ನಿಗ್ಲ ಟೇಪಲ್ಲ ಮಾತೆಲ್ಲ ಊರ್ದಾಗ ಯಾನ್ ಬುಕ್ಕ ಯಾನ್ ದೂರದೈ ಸುರುಕು ಬರ್ಪನಾಗ್ಲಿ ಅಗ್ಲೊಟ್ಟಿಗೂ ಇಂಚನೆ ಅನ್ಯೋನ್ಯತೆ ಇಲ್ಲ ಪ್ರೀತಿ ಏಪಲ್ಲ ಇಂಚನೆ ಇಪ್ಪಡವೆ ಎರಡೇ ಅನ್ಪಡವೆ
ಬರ್ತಾ ಇದ್ದೇವೆ, ಬರ್ತಾ ಇದ್ದೇವೆ,
ಎರಡೇ ಅನ್ಪಡವೆ.
ಬರ್ತಾ ಇದ್ದೇವೆ.
ಈಗ ಇರ್ತೇನೆ ಬೈಯದಲ್ಲ ಏನೋ ಇದು ನಂಬರ್ ಗೆತ್ತೊನ್ನೆ ನಂಬರ್ ಗೆತ್ತೊನ್ನೆ ಇದನ್ನ ತೂಕತ್ತೆ ಲೇಟೆಸ್ಟ್ ಬೈದು ನೀರು ದಿನ ಒಂದಿಲ್ಲ ಕನ್ನಪುರ ಅವ್ರು ಬೆಂಗಳೂರು ಬಂದಾಗ ಇಂಚಿನ ಒಂದು ಪಾತ್ರೆ ವ್ಯವಸ್ಥೆ ಅನ್ಪುರ ಅವೇ ಈಗ ನೆಕ್ಕೊಂಜಿ ಒಂದು ಮಾಡ್ದ ಅಣ್ಣನಾಗ್ಲೊಟ್ಟು ಪೂರ ಪಾತೆ ಹಿಡ್ದು ಅಗ್ಲಿ ಮಾತ ಮಲ್ಪ ಮಲ್ ಯಾನ್ ಇಂಚು ಪೂರ ಮಲ್ಪ ರೆಡಿ ಇಲ್ಲ.
ಅಲ್ಲಿ ಅಲ್ಲಿ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ. ಬರಡ ಕೊಯ್ಯ.
ಅಗ್ಲ ಕೈ ಜೋಡ್ಸ ಬೇರೆ ಬಂತೀರಿ ಅಂಚಾದ್ ಆಗ್ಲೇ ಪೂರ ಬೇಜಾರು ಮಲ್ಪರೆ ಇದಾನ ಮಾಡೋಣ ಅಣ್ಣ ನೀವು ಪೂರ ಕೈ ಜೋಡ್ಸ ಬೇರೆ ಅಂತಾರೆ.
ನಾವು ಗ್ಯಾರಂಟಿ ನಿಮ್ಮೊಟ್ಟಿಗಿದ್ದೇವೆ.
ಹಾಗ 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 ಎಂತ ಗೊತ್ತಣ್ಣ, ಈಗ ನಾವೇ ಮಾಡೋದು ಉದ್ದೇಶ.
ಕನ್ವರ್ ಇಜ್ಜಾನದ ಎಂಚಿನ ಜೋಸ್ ಎಂಚಿನ ಮುರಣಿ ಜೈಸನ್ ಆತು ನನ್ನ ಜೋಸ್ ಶಾಲೆ ಮಂಡೆ ಶೀಟ್ ಬಾರ್ದು
ಈಗ ನೀವು ನೀವಾಗಿ ಹೇಳಿದ್ದು, ನಾನಾಗಿ ಕೇಳಿದ್ದಲ್ಲ.
ನಾವು ನೀವು ಮಾಡಿದ ಕೆಲಸ
ಕೊಡ್ತು ಕನ್ವರ್ ಪೋಲ
ಹಾ
ಮಾಡುವಾಗ ಇದು ಬಿಚ್ಚಿಸ್ಲಿಕ್ಕೆ ಹಾಕ್ಲಿಕ್ಕೆ ನಮ್ಮ ಒಂದು ಸೆಟ್ ನಾವು ಬರ್ತೇವೆ,
ಆಯ್ತು. ಎಂಜಿನ ಪೂರ ಆಪುಂಡು ಮಾತೆಲ್ಲ ಸೇರಿ ಊರ್ದಾಗ್ಲು ಸುರು ಕಣ್ಣ ಊರ್ದಾಗ್ಲಿ ದುಂಬುದಿ ಒಂದು ಎಂಕಲಾಗ್ಲೊಟ್ಟು ಸಹಾಯ ಮಾಡ್ತದ್ದು ಫುಲ್ಲು ಅವೇ ಅರೆಕಾಲಡ ಅರೆಕಾಲಡ ಒಂಜಿ ಇದೇ ಮಾಡ್ದ ಒಂಜಿ ವ್ಯವಸ್ಥೆ ಮಲ್ತದ್ದು ಗಟ್ಟಿ ಸೋಕುಡೆ ನೆಕ್ಕೊಂಜಿ ನೆಕ್
ಅಷ್ಟೇ ಹೆಲ್ಪ್ ನಾವು ಮಾಡ್ತೇವೆ. ಏಪ ಅಂದವರ ಬಂದೇರಿ ಅಪ್ಪ ಬರ್ಪೆ ಅದ ಮಾತೆಲ್ಲ ಸೇರಿದ್ರೆ ಏತಾಪುಂಡು ಒಂಜಿ ದಿನ ಎರಡು ದಿನದ ಮೇಲೆ ಆಪುಂಡು
ಶ್ರಮದಾನ ಮಾಡ್ತೇವೆ.
ಕಂಡಿ ಪೂರ ದೀವಡಿ ಒಂಜಿ ಅವ ನೆಕ್ ಕಂಡಿಜ್ಜಿ ನೆಕ್ಕೊಂಜಿ ಸೋ ಕಂಡಿದ ವ್ಯವಸ್ಥೆ ಮಲ್ಪಕ ಪೊರ್ಲು ಮಲ್ಪ ಇಪ್ಪು ನಾಡೆ ಮುಟ್ಟ ಸೋಕು ಫೌಂಡೇಶನ್ ಗಟ್ಟಿ ಉಂಟದೆ, ಕರೆಂಟ್ ಕನೆಕ್ಷನ್ ಉಂಟದೆ ಪೂರ ಶೋಕ್ ಮಂತ್ ಮಾಡು ಒಂದು ಚೂರು ಒಂಜಿ ರಡ್ಡು ಫೀಟ್ ಹೈಟ್ ಮಲ್ತದ್ದು ಗಟ್ಟಿ ಉಂಟದೆ ಇರ್ನ ಅವು
ಖಂಡಿತ.
ಗೋಡೆ ಗೋಡೆ ಕಟ್ಟಡ ಗೋಡೆ ಗೋಡೆ ಕಟ್ಟಡ.
ಬರ್ನಾಲದೆ ಐಕ್ ಶೋಕ್ ಆಂಗ್ಲರ್ ಪಾಡ್ದು ಓಡ್ ಪಾಡ್ದು ಕೊರ್ಪ ಅವೇ ಬಂದು ಸೆಕೆ ಆಯ್ತೆ ಭಯಂಕರ ಸೆಕೆ ಎಂಚ ಕುಲ್ಲುವರು ಪಾಪ ಅರೆಗಾಲ ಅವೇ ಒಂಜಿ ರಡ್ಡು ಆಯ್ತು ಇಂಚ ತೂದು ಮಲ್ಕೊ ಅಂದ್ ಎಂಚಲ್ಲ
ಅರ್ಜೆಂಟ್ ಮಲ್ತ
ಒಂಜಿ ಫೋಟೋ ದೆಪ್ಪಿ ಪೂರ.
ಗಾಂಜಾಲ್ ಬಂದಿಗೆ ಬಸ್ ಹಾಕ್ಲು ಬೆಂಗಾಳ ಮುಟ್ಟ ತೊಜ್ಪಾವು
ಇದು ಎತ್ತ ಕಾಲ್ ಮಾಡ್ತಾರೆ ನಮ್ಮ ಅಂದು ನಮ್ಮ
ಬರಡ
ಓಕೆ ಈರಪ್ಪಗ ಯಾನ ದಾದ ಅನ್ಕೊಡು.
ಅಂಚು ಬರ್ರು
ಜಯಚಂದ್ರ ಕಿಶೋರ್ ಕಿಶೋರ್ ಅಂದ್ರೆ ಪಾಪ ಕಾದು ಇರ್ತೀನಿ.
ಜಗ್ಗ.
ಫೋಟೋ ನಮ್ಮ ಏಪಲ ಸಿದ್ದಿಪ್ಪಡು ಇಂಚ ನಾನು ಎಂದು ದುಂಬು ಬೈಲಂಗಡ್ಡೆ ಪೂರ ನಾ ಕಬಡ್ಡಿ ವಾಲಿಬಾಲ್ ಮ್ಯಾಚ್ ಬರ್ತೇನೆ.
ಇಜ್ಜಿ ಪೋಪುನು.
ಏರ ಆಯ್ನಾ ಮಿಕ್ಕಿ ಕಾರ್ ಪೂರ ದೊಂಕುನು ಬಜ್ಜಿ ಆಯಿ ದೊಂಕೆರೆ ಬಲ್ಲಿ ಮಿಕ್ಕಿ ಮಸ್ಸ ಮುಚ್ಚಿ ಚೌನೇನು ಓಪನ್ ಮನ್ಪು.
ಆ.
ಕುಂದಿತ್ತ ಇನಿ ಕರೆನ ರಾತ್ರಿ ಪೂರ್ಣ.
ರಾತ್ರಿ ಆತು ಬಾಗೇಸಿ.
ಬೊಲ್ಪುಗು ಏನು ಪೋನಾಗ ಪೂರ ಅದಿತ್ತೆ.
ಒಂದೊಂದು ಪಂಚಾಯತಿಗಳೊಂಜಿ ಪನ್ಪುನ ಎಡ್ಡೆ.
ಪಂಚಾಯತಿ ಪಂಡೆ ಕಾಲ್ ಮಂತ್ ಪಂಡ ಅವು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಒಂದು ಪತ್ತ ಅಲ್ಲಿ.
ಅಂಡಿರಿ.
ಅತ್ತ ತಕಲಿದ ಬರಂದೆ ಆಪುಜ ಫೋಟೋ ಹೊಡತ.
ಐಕ್ ಜಿ ಪಿ ಎಸ್ ಫೋಟೋ ತೆಗೆದು ಕಡ್ಕೊಡ್ದು.
ಇಲ್ಲಿ ಕಲ್ಲದ ಗೋಡೆ, ಮಣ್ಣದ ಗೋಡೆನೆ?
ಮಣ್ಣದ.
ದುಂಬುದ.
ಇದು ನಮ್ಮ ಪಪ್ಪ.
ಎನ್ನ ಅಜ್ಜಿರಿ ಆ ಮಗಲ್ನ ಮಗ.
ಇದು ಮಮ್ಮ.
ಎನ್ನಮ್ಮ ಎಂಕಲ್ ಇಲ್ಲಿ ಬೇತಂಡು.
ಅವೇ. ಹಾ ಸರಿ ಅಂತಲ್ಲ ಹಿಂಗಲ್ಲ ಇಲ್ಲ ಟೇಬಲ್ ಅವೇ ಎಂಜಲ್ಲ.
ಬಾಯಿ.
ಹಾ ಅಮ್ಮ ಅಮ್ಮ. ಓಕೆನೆ ನಾನು ಬಿ ಪಿ ಶುಗರ್ ಏನಿದೆ?
ಲೈಟ್ ಇಜ್ಜಾ?
ಒಂದು
ಕರೆಂಟ್ ಇಜ್ಜಾ?
ವೀಲ್ ಚೇರ್ ವೀಲ್ ಚೇರ್ ಬೋಡ ಉಂಡಾ ವೈದ್ಯತೆ.
ನಾವು ಇತ್ತೆ ಈ
ನೀವರ ಹಾ ವಾಯುವ್ಯತೆ ಮಲ್ಲೇಜ್ ಯಾವನ್ನ ಮಲ್ಲೇಜ್.
ಅಲ್ಲಿ ಫೋನ್ ಇತ್ತು.
ಟಾಯ್ಲೆಟ್ ಬಾತ್ರೂಮ್ ಇಜ್ಜಾ?
ಉಂಡು ಉಂಡು ಅಲ್ಪ ಇತ್ತನ ಸರ್, ಅವಳು ಇತ್ತನ ಇದು ಮುಳು ಮಲ್ತೇವೆ ಅಮ್ಮಗ ವಾರ.
ಉಂಡದಾ?
ಇಜ್ಜಿ ಸರ್.
ಬೇಜಾರಾಪುಂಡು ಊರ್ದಕ್ಲು ಕೊಣತೆ.
ಹೋಗು. ಏ, ದಾಲ ಬೊಡ್ಚಿ ಅಣ್ಣ ದಾಯಿಗ್.
ಊರ್ದಕ್ಲು ಮೊಕ್ಕಡ್ಕೊಂಡು ಬೊಡ್ಚಿ ಕೊಂಡು ಬೇಜಾರಾಪು ಜಾಕ್ಲೆ.
ದಾದೆ ಜಯ. ಎಂಚಿನ ಒಂದು ದಾಯಿಗ್ ಬೊಡ್ಚಿತ್ತು ರೋಡ್ ದಾಯಿ ಬೊಡ್ಚಿ.
ನೋಡಿ, ಊರಿನವರೊಂದು ಪ್ರೀತಿಯಿಂದ ತಗೊಂಡು ಬಂದಿದ್ದಾರೆ, ಅದು ಬೇಡ ಹೇಳಲಿಕ್ಕೆ ಇಲ್ಲ ಕಿರಣಣ್ಣ. ಮತ್ತೆ ವಿಶೇಷವಾಗಿ ಇವತ್ತು ಮೇಡಮ್ ಅವರು ಬಂದಿದ್ದಾರೆ, ಅವರು ಸಹ ಒಂದು ನಿಮ್ಮ ಒಂದು ಬೆನ್ನೆಲುಬಾಗಿದ್ದಾರೆ. ತುಂಬಾ ಖುಷಿ ಆಗ್ತದೆ ಅದೇ.
ಬಲೆ ಜಂಚ.
ಯಾಕಂತ ಹೇಳಿದ್ರೆ ಇಂಥ ಸಮಾಜ ಸೇವೆಗೆ ಯಾವತ್ತು ಮನೆಯಲ್ಲಿ ಸಪೋರ್ಟ್ ಬೇಕು, ಮನೆಯಲ್ಲಿ ಕೂಡ ಸಪೋರ್ಟ್ ಉಂಟು ನಿಮ್ಗೆ, ತುಂಬಾ ಖುಷಿ ಆಗ್ತಾ ಉಂಟು.
ಆಕ್ಚುಲಿ ಏನಾದ್ರು ನಿರೀಕ್ಷೆ ಇರಲಿಲ್ಲ. ನಾವು ಗಣೇಶಣ್ಣನ ಕಷ್ಟಕ್ಕೆ ಬಂದದ್ದು. ಆದ್ರೂ ಗಣೇಶಣ್ಣನ ಮನೆಯಲ್ಲ ನಮಗೆ ಸಮಂಜಸ ಅಲ್ಲ ಅದು. ಅದು ನೀವು ಪ್ರೀತಿಯಿಂದ ಬಂದಿದ್ದೀರಿ, ನಿಮ್ಗೆಲ್ರಿಗೂ ನಮಸ್ಕಾರ.
Thank you.
ಇವರನ್ನು ಸಹ ಶ್ಯಾಮ ಅವರು ಸಹ ನಮ್ಮ ಆ ಟೈಮಲ್ಲಿ ನನಗೆ ಫಸ್ಟಿಗೆ ನೆನಪು ಬಂದದ್ದು ಅವರದ್ದು ಶಾಮಣ್ಣ. ಅವರು ಬಂದ ಕೂಡಲೇ ಅವರು ಸರ್ ನಿಮ್ಮನ್ನೊಂದು ಅಭಿಮಾನದಿಂದ ಕಾಲ್ ಮಾಡಿದ ಕೂಡಲೇ ರೆಸ್ಪಾನ್ಸ್ ಕೊಟ್ಟಿದ್ದೀರಿ ಸರ್. ನಾವು ನಿಜವಾಗಿ ಅಭಾರಿಗಳು, ಊರಿನವರೆಲ್ಲ ನಾವು ಅಭಾರಿಗಳು ಸರ್.
Thank you.
ನಿಮ್ಮ ಸಪೋರ್ಟ್ ಮುಂದೆ ಸರ್ ನಮ್ಗೆ ಇದೇ ರೀತಿ ಇರಲಿ. ಶಾಮಣ್ಣ, ನಿಮ್ಮ ಸಹಕಾರ ಸರ್ ನಮ್ಗೆ ಯಾವಾಗಲೂ ಧನ್ಯವಾದಗಳು.
ಎಲ್ರಿಗೂ ಶುಭ ಆಗ್ಲಿ.
ಹಾಗೆ ಜೈಸನ್ ಅಂತೇಳಿ ಅವರು ಊರಿನವರು ನಮಗೆ ಆ ಟೈಮಲ್ಲಿ ಬಂದು ಸಪೋರ್ಟ್ ಕೊಟ್ಟಿದ್ದಾರೆ ಸರ್. ಅವರಿಗೂ ಸಹ ನಾವು ಧನ್ಯವಾದ ಹೇಳ್ತೇವೆ, ಬರಲಿಲ್ಲ ಇವತ್ತು. ಹಾಗೆ ಊರಿನವರಿಗೆ ಎಲ್ಲರಿಗೂ ಸಹ ಧನ್ಯವಾದಗಳು.
Thank you. ಕುತ್ರಿಜಾಲೆಗೆ ಹೋಗಿ ಬಂದಾಯ್ತು. ಕಿರಣಣ್ಣನವರಲ್ಲಿ ಧನ ಸಹಾಯ ಮಾಡಿದ್ರು, ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೇನೆ ಕೂಡ ಹೇಳಿದ್ದಾರೆ. ತುಂಬಾ ಜನ ಸೇರಿದ್ರು ಗ್ರಾಮಸ್ಥರೆಲ್ಲ. ಅದೇ ರೀತಿ ಅಲ್ಲಿ ಅವರ ಒಂದು ತಂದೆಯ ಮನೆಗೆ, ಅಲ್ಲಿ ಇವತ್ತು ಅವರ ದನದ ಕೊಟ್ಟಿಗೆ ಮ- ಮಳೆಗೆ ಬಿದ್ದಿತ್ತಂತೆ. ಅಲ್ಲಿ ಕೂಡ ಒಂದು ಬೆ- ಅವರ ಮನವಿ ಮೇರೆಗೆ ಭೇಟಿ ಕೊಟ್ಟರು. ಅಲ್ಲಿ ಕೂಡ ಒಂದು ಧನಸಹಾಯ ಮಾಡಿದ್ರು. ಮತ್ತೆ ಆದಷ್ಟು ಬೇಗ ಗ- ಗಣೇಶ್ ಗೌಡರನ್ನು ಬೆಂಗಳೂರು ಕರ್ಕೊಂಡು ಹೋಗುವ ಹೇಳಿದ್ದಾರೆ. ಆಗ್ಬೋದು, ಅವರಿಗೆ ಕಾಲು ಬರುವ ಒಂದು ಸುಸಂದರ್ಭ ಕೂಡಿ ಬಂದಿದೆ. ಆದಷ್ಟು ಬೇಗ ಅವರ ಒಂದು ಬವಣೆ ಅಂತ ಹೇಳಿದ್ರೆ ಈಗ ಇರೋ ಕಾಲು ಕಟ್ಟಾಗಿದೆ, ಅದು ಅದರಲ್ಲಿ ಸಹ ಹೋಗಿ ಕೆಲಸ ಮಾಡ್ತಿದ್ರು. ಅವರ ಒಂದು ಸ್ವಾವಲಂಬಿ ಜೀವನಕ್ಕೆ ಒಂದು ಕಿರಣಣ್ಣನವರ ಕೊಡುಗೆ ತುಂಬ ದೊಡ್ಡದಿರ್ತದೆ. ಒಳ್ಳೆ ಹೈಯರ್ ಎಂಡ್ ಕಾಲು ಕೊಡಿಸುವ ಹೇಳಿದ್ದಾರೆ. ಅದೇ ರೀತಿ ಕೈ ಕೂಡ ಡಾಕ್ಟರ್ ತೋರಿಸ್ತೇನೆ ಅಂತ ಹೇಳಿದ್ದಾರೆ.
ಮನೆ ಸರಿ ಮಾಡಿ ಕೊಡ್ತೀನಿ.
ಆ, ಮನೆ ಕೂಡ ಸ್ವಲ್ಪ ಅಂತ ಹೇಳಿದ್ರೆ ಆ, ಕಿಟಕಿ ಇಲ್ಲ, ಬಾಗಿಲುಗಳು ಸರಿ ಇಲ್ಲ, ತುಂಬಾ ಎಲ್ಲ ಸಮಸ್ಯೆಯಲ್ಲಿದ್ದಾರೆ. ಅದನ್ನು ಕೂಡ ಒಂದು ಊರಿನವರ ಒಂದು ಸಹಕಾರದೊಂದಿಗೆ ಸರಿ ಮಾಡಿಕೊಡುವ ಅಂತ ಹೇಳಿದ್ದಾರೆ. ನಮ್ಮ ಗಣೇಶ್ ಗೌಡರ ಮುಂಚಿನ ರೀಲ್ಸ್ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ನಾವು ರೀಲ್ಸ್ ಮಾಡಿದ್ದು, ಅದನ್ನು ನೋಡಿ ತುಂಬಾ ಜನ ಸಣ್ಣ ಸಣ್ಣ ಮೊತ್ತವನ್ನು ಅವರಿಗೆ ಹಾಕಿದ್ದಾರೆ, ಧನಸಹಾಯ ಮಾಡಿದ್ದಾರೆ. ನಮ್ಮ ಎಲ್ಲ ಫಾಲೋವರ್ಸಿಗೆ, ಸಬ್ಸ್ಕ್ರೈಬರಿಗೆ ಪ್ರೀತಿಯ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಅಂದ್ರೆ ಸಣ್ಣ ಸಣ್ಣ ಮೊತ್ತ ಅವರಿಗೆ ದೊಡ್ಡ ಮೊತ್ತ ಆಗಿ ಕನ್ವರ್ಟ್ ಆಗಿದೆ. ಎಲ್ಲರಿಗೂ ತುಂಬಾ thanks. ಇದೇ ರೀತಿ ಆ, ಒಂದು ಸೋಷಿಯಲ್ ಕಾಸ್ ಇರೋ ವಿಡಿಯೋಕ್ಕೆ ಇದೇ ರೀತಿ ನಿಮ್ಮ ಸಪೋರ್ಟ್ ಮುಂದುವರಲಿ. ಧನ್ಯವಾದಗಳು.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀವಿ. ಆ, ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್. ಹಾಗೆ ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋದೊಂದಿಗೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ. Until then take care, bye bye.